ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಉಪನಗರದಲ್ಲಿ ಇಂಡಿಯಾ ಸ್ವೀಟ್ ಹೌಸ್. ನೀರು ಕೊಡಿ ನೀರು ಕೊಡಿ ಪ್ಲಾಟಿನಂ ನಿವಾಸಿಗಳ ಪ್ರತಿಭಟನೆ. ಹದಿನೇಳರ ಭಾನುವಾರ ಬ್ರಾಹ್ಮಣ ವಧುವರರ ಸಮಾವೇಶ. ಅರ್ಜುನನ ಸಮಾಧಿ ಮೇಲೆ ಕಾಡಾನೆಗಳ ದಾಂಧಲೆ. ಬಸವ ಪುತ್ಥಳಿ ನಿರ್ಮಾಣ, ಹಣ ದುರ್ಬಳಕೆಯಾಗಿಲ್ಲ: ಬಸವಶ್ರೀ ಪ್ರಭು. ಪ್ರತಿಷ್ಠಿತ ಸ್ವೀಟ್ ಹೌಸ್ಗಳಲ್ಲಿ ಒಂದಾದ ಇಂಡಿಯಾ ಸ್ವೀಟ್ ಹೌಸ್ ಇದೀಗ ಕೆಂಗೇರಿ ಉಪನಗರದಲ್ಲಿ ಶಾಖೆಯನ್ನು ತೆರೆದಿದೆ. ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿ ಆರಂಭವಾಗಿರುವ ಇಂಡಿಯಾ ಸ್ವೀಟ್ ಹೌಸ್ ಉದ್ಘಾಟನಾ ಸಮಾರಂಭಕ್ಕೆ ಹಿರಿಯ ಪತ್ರಕರ್ತ, ಪಬ್ಲಿಕ್ ಟಿವಿಯ ಎಚ್ ಆರ್ ರಂಗನಾಥ್ ಸೇರಿದಂತೆ ಹಲವರು ಭೇಟಿ ನೀಡಿ ಶುಭ ಕೋರಿದರು. ಬೊಂಬಾಟ್ ಭೋಜನ ಖ್ಯಾತಿಯ ಸಿಹಿ ಕಹಿ ಚಂದ್ರು ಭೇಟಿ ನೀಡಿ ಸಿಹಿ ಸವಿದು ಅದರ ಸ್ವಾದವನ್ನು ಗ್ರಾಹಕರಿಗೆ ವಿಶೇಷವಾಗಿ ವಿವರಿಸಿದರು.
ಇವತ್ತು India Sweet House twenty fourth outlet opening ಬಂದಿದೆ. ಇದು ಕೆಂಗೇರಿಯ ಸ್ಯಾಟಲೈಟ್ ಟೌನ್ ಅಲ್ಲಿ ನನಗೆ ಬಹಳ ಖುಷಿಯಾಗಿದೆ ಅಂದ್ರೆ, ಎರಡು ವರ್ಷದಲ್ಲಿ ಇಂಡಿಯಾ ಸ್ವೀಟ್ ಹೌಸ್ನವರು ಇಪ್ಪತ್ನಾಲ್ಕು ಶಾಖೆಗಳನ್ನ ತೆರೆದಿದ್ದಾರೆ ಅಂದ್ರೆ ನಿಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತಲ್ವಾ? ನನಗೂ ಅದೇ ತರ ಆಶ್ಚರ್ಯ ಆಗುತ್ತೆ. ಇನ್ಫ್ಯಾಕ್ಟ್ ಈ ಔಟ್ಲೆಟ್ ಅಲ್ಲಿ ಇವತ್ತು ಸ್ಪೆಷಲ್ ಆಗಿ ಸ್ಪೆಷಲ್ ಸೋನ್ ಪಪ್ಡಿ ಮಾಡಿದ್ದಾರೆ. ಈ ಸ್ಪೆಷಲ್ ಸೋನ್ ಪಪ್ಡಿ ವಿಶೇಷ ಏನು ಅಂದ್ರೆ, ತುಂಬಾ ಮೃದುವಾಗಿರುತ್ತೆ, ಮುಟ್ಟಿದ ತಕ್ಷಣ ಪುಡಿ ಆಗ್ಬಿಡುತ್ತೆ, ಅಷ್ಟು ಡೆಲಿಕೇಟ್ ಆಗಿರುವಂತದ್ದು ಇದು. ಇದನ್ನ ಪ್ಯಾಕ್ ಮಾಡಿ ಕೊಡ್ತಾರಲ್ಲ, ಮನೆಗ್ ತಗೊಂಡೋದ ತಕ್ಷಣ ತಿನ್ಬಿಡ್ಬೇಕು. ಹಂಗೆ ಇಡ್ತೀನಿ ಅಂತ ಹೋದ್ರೆ ಗಟ್ಟಿ ಆಗ್ಬಿಡುತ್ತೆ. ಆದ್ರೆ ಇದು ವಿಶೇಷ ನೋಡಿ, ಸುಮ್ನೆ ಮುರಿತೀನಿ ನೋಡಿ, ಮುಟ್ಟಿದ್ರೆ ಮುರಿದೋಗುತ್ತೆ. ನೋಡಿದ್ರೆ ಸುಮ್ನೆ ಮುಟ್ಟಿದ್ರೆ ಸಾಕು, ಪಟ್ ಅಂತ ಮುರಿದೋಗುತ್ತೆ. Look at that. ಆ ತೆಳುವಾದ ಕೂದಲಿದ್ದಂಗಿದೆ ಇದು. ಪರ್ಫೆಕ್ಟ್ ಸ್ವೀಟು, ಕಡಲೆ ಹಿಟ್ಟಿನ ಘಮ ಘಮ್ಮನ್ ಬರುತ್ತೆ. ತಿಂತಾ ಇದ್ರೆ ಲೈಟಾಗಿ ಕರು ಕರು ಅಂತ ಶಬ್ದ ಕೇಳಿಸುತ್ತೆ. ಅಮೇಸಿಂಗ್ ಆಗಿದೆ, ಕರಗೆ ಹೋಯ್ತು ಬಾಯಲ್ಲಿ, ಕಚ್ಚೋ ಅವಶ್ಯಕತೆನೇ ಇಲ್ಲ ಅಂತ ಅದ್ಭುತವಾದಂತ ಸ್ವೀಟ್ ಇದು. ಇದನ್ನ ನೀವು ಟ್ರೈ ಮಾಡ್ಲೇಬೇಕು. ಬೇರೆ ಸೋನ್ ಪಪ್ಡಿಗೂ ಇದಕ್ಕೂ ಕಂಪೇರ್ ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಸೂಪರ್. ವಿಧಾನವನ್ನ ಹೇಳ್ಕೊಡ್ತೀನಿ. ತಿನ್ನೋದು ನಮ್ಮ ವಿಶ್ವನಾಥ್ ಮೂರ್ತಿ ಅವರು, ಟೇಸ್ಟ್ ಮಾಡ್ತಾರೆ ಅವರು, ನಾನು ಸೌಂಡ್ ಎಲ್ಲ ನಾನು ಕೊಡ್ತೀನಿ. ಓಕೆ, ಸೊ ತಿನ್ಬೇಕಾದ್ರೆ ಮೊದಲು ಒಂದು, ಎರಡು, ಎರಡು.
ಸುಮ್ಮನೆ ಲೈಟಾಗಿ ಹಿಂಗ್ ಅನ್ಬೇಕು, ಅದು ಮುರಿಯತ್ತೆ. ಎಷ್ಟು ಬರುತ್ತೋ ಅಷ್ಟೇ. ಇವಾಗ ತಿನ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ಬಾಯ್ಗೆ ಹಾಕ್ಬೇಕು, ನಿಧಾನಕ್ಕೆ ಬಾಯಿ ಮುಚ್ಬೇಕು, ಅನುಭವಿಸ್ಬೇಕು. ಅದಕ್ಕೆ ಅದು ಆ ರಸರಸಗಳೆಲ್ಲ ಬಿಟ್ಕೊಳತ್ತೆ. ನಾಲ್ಗೆ ಒಂಥರ ಅಲ್ಲಿ ಖುಷಿನೋ ಖುಷಿ ಬಂತು ಬರ್ಲಿಲ್ಲ ಬಂತು ಬರ್ಲಿಲ್ಲ ಅನ್ನೋದಕ್ಕೆ ಖಾಲಿ. ಈಗ ಒನ್ ಟೂ ತ್ರೀ ಸೂಪರ್.
ಇಂಡಿಯಾ ಸ್ವೀಟ್ ಹೌಸ್ ಕೆಂಗೇರಿ ಉಪನಗರದಲ್ಲಿ ಶಾಖೆ ತೆರೆದಿರುವುದು ಸಿಹಿ ಪ್ರಿಯರಿಗೆ ಹರ್ಷ ತಂದಿದೆ. ನೀರು ಕೊಡಿ, ನೀರು ಕೊಡಿ, ಕುಡಿಯಲು ನೀರಿಲ್ಲ, ಮನುಷ್ಯನ ನೈಸರ್ಗಿಕ ಕೆಲಸಕ್ಕೂ ನೀರಿಲ್ಲ ಎಂದು ಕೆಂಗೇರಿ ಉಪನಗರದ ಕರ್ನಾಟಕ ಗೃಹ ಮಂಡಳಿಯ ಪ್ಲಾಟಿನಂ ಸಮುಚ್ಚಯದ ಪದಾಧಿಕಾರಿಗಳು ಇಂದು ಬೆಳಗ್ಗೆ ಕೆಂಗೇರಿ ಉಪನಗರದ ಬಿಡಬ್ಲ್ಯೂಎಸ್ಎಸ್ಬಿ ವಿತರಣಾ ಕೇಂದ್ರದ ಮುಂದೆ ಪ್ರತಿಭಟನೆ ನಡೆಸಿದರು.
ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಧಿಕ್ಕಾರ, ಧಿಕ್ಕಾರ. ದಪ್ಪ ಚರ್ಮದ B W S S B ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀರನ್ನು ಕೊಡಲು ಯೋಗ್ಯತೆ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿ ಡಬ್ಲ್ಯೂ ಎಸ್ ಎಸ್ ಬಿ ಅಧಿಕಾರಿಗಳಿಗೆ. ನಾವು ಸುಮಾರು ಎಂಟುನೂರು ಮನೆ ಇರುವಂತ ಒಂದು ಅಪಾರ್ಟ್ಮೆಂಟ್ ಸರ್ ನಮ್ದು. ಸುಮಾರು ಮೂರು ಸಾವಿರ ಜನ ನಾವು ಬದುಕ್ತಾ ಇದೀವಿ. ಒಂದು ವಾರದಿಂದ ನೀರನ್ನು ಬಿಟ್ಟಿಲ್ಲ ನಮ್ಗೆ. ನಾವು ನೀರಿಲ್ದೇನೆ ನಮ್ಮ ಮಕ್ಕಳು ನೀರ್ ಕುಡಿಯಕ ನೀರ್ ಕುಡಿಯಕ್ಕೆ ಮುಖ ತೊಳೆಯಕ್ಕಾಗದೇ ಸ್ಕೂಲಿಗೆ ಕಳ್ಸೋ ಪರಿಸ್ಥಿತಿ ಕಳಿಸಿದಂತ ಪರಿಸ್ಥಿತಿ ಇದೆ. ಸರ್ಕಾರ ಕೆ ಎಚ್ ಬಿ ಇಂದ ಕಟ್ಟಿಸಿರುವಂತ ಒಂದು ಅಪಾರ್ಟ್ಮೆಂಟ್ ಇಲ್ಲಿ ನಮಗೆ ನೀರಿಲ್ದಂಗೆ ಯಾವುದೇ ಅಧಿಕಾರಿಗಳನ್ನ ಕೇಳಿದ್ರೆ ನೀರಿಲ್ಲ, ನಮಗೆ ನೀರ್ ಬರ್ತಾ ಇಲ್ಲ.
ಬರೀ ಇದೇ ಸಬೂಬನ್ನು ಹೇಳ್ಕೊಂಡು ಒಂದು ವಾರದಿಂದ ನೀರ್ ಬಿಡ್ತಾ ಇಲ್ಲ. ನಮಗೆ ನೀರಿನ ತೊಂದರೆ ಹಾಹಾಕಾರ ಹೆಚ್ಚಾಗಿ ನಮ್ಮ ಜನ ಎಲ್ಲ ಇಲ್ಲಿ ಬಂದು ಕೂತಿದೀವಿ. ಇನ್ನ ಜನ ಎಲ್ಲ ಬರ್ತಾ ಇದಾರೆ. ಹೆಂಗಸರು ಮಕ್ಕಳೆಲ್ಲ ಬಂದು ಇಲ್ಲಿ ಕೂತ್ಕೋತೀವಿ. ಇವ್ರು ನೀರ್ ಬಿಡ್ತಾರ ಬಿಡಲ್ಲ, ಬಿಡ್ ಬಿಡ್ತೀವಿ ಅಂತ ಹೇಳಿ ಖಾತ್ರಿ ಪಡಿಸೋ ತನಕ ನಾವ್ ಇಲ್ಲಿಂದ ಎದ್ದೋಗೋದಿಲ್ಲ.
ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಮಕೃಷ್ಣಯ್ಯ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಒಂದು ವಾರವಾದರೂ ಪ್ಲಾಟಿನಂಗೆ ನೀರು ವಿತರಣೆಯಾಗುತ್ತಿಲ್ಲ ಎಂದು ದೂರಿದರು. ಈ ಮಧ್ಯದಲ್ಲಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದಾಗ ನೀರಿನ ವಿತರಣೆ ಪ್ರಮಾಣ ಕಡಿಮೆಯಾಗಿದ್ದು ಸ್ವಲ್ಪ ತೊಂದರೆಯಾಗಿದೆ. ಅಲ್ಲದೆ ಪ್ಲಾಟಿನಂ ಸಮುಚ್ಚಯದಲ್ಲಿ ಎಸ್ಟಿಪಿ ಘಟಕ ಸೂಕ್ತ ರೀತಿಯಲ್ಲಿ ಕಾರ್ಯನಿರ್ವಹಿಸದಿರುವುದು ಗಮನಕ್ಕೆ ಬಂದಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ಸಹಾಯಕ ಅಭಿಯಂತರರಾದ ನಾಗರತ್ನ ಉತ್ತರಿಸದೆ ಸ್ಥಳದಿಂದ ನಿರ್ಗಮಿಸಿದರ ಬಗ್ಗೆ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿ ಬಾರಿಯೂ ದೂರವಾಣಿ ಮಾಡಿ ಇಲ್ಲವೇ ಶಿಫಾರಸು ಮಾಡಿ ನೀರು ಬಿಡಿಸಿಕೊಳ್ಳುವುದಾದರೆ ನಾವು ಅಲ್ಲಿ ವಾಸ ಮಾಡುವುದು, ಬಿಲ್ ಪಾವತಿಸುವುದು ಏನು ಉಪಯೋಗ ಎಂದು ಪ್ರತಿಭಟನಾಕಾರರು ಪ್ರಶ್ನಿಸಿದರು. ಎಂಜಿಎಸ್ಕೆ ವಧುವರಾನ್ವೇಷಣೆ ಕೇಂದ್ರದ ಆಶ್ರಯದಲ್ಲಿ ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ಹದಿನೇಳರ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನೂರ ನಲವತ್ತನೇ ಬಾರಿಯ ತ್ರಿಮತಸ್ಥ ಬ್ರಾಹ್ಮಣ ವಧುವರರ ಹಾಗೂ ಪೋಷಕರ ಸಮಾವೇಶವನ್ನು ಆಯೋಜಿಸಲಾಗಿದೆ. ಅವಿವಾಹಿತರು, ವಿಚ್ಛೇದಿತರು, ವಿಧುರರು, ವಿಧವೆಯರು ಸಹ ಬಾಳಿನಲ್ಲಿ ಹೊಸ ಬೆಳಕು ಕಾಣಬಹುದು ಎನ್ನುವ ಉದ್ದೇಶದಿಂದ ಈ ಸಮಾವೇಶ ಆಯೋಜಿಸಲಾಗಿದೆ ಎಂದು ಎಂಜಿಎಸ್ಕೆ ವಧುವರಾನ್ವೇಷಣೆ ಕೇಂದ್ರದ ಅಧ್ಯಕ್ಷೆ ಸುಮಂಗಲಾ ಎಸ್ ಆಚಾರ್ ತಿಳಿಸಿದ್ದಾರೆ. ಹೆಚ್ಚಿನ ವಿವರಗಳಿಗೆ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಎರಡು ಸೊನ್ನೆ ಮೂರು ಎರಡು ಎಂಟು ಸಂಪರ್ಕಿಸಲು ಕೋರಿದೆ. ಕಾಡಾನೆಯ ಸೆರೆ ಕಾರ್ಯಾಚರಣೆಯ ವೇಳೆ ಮೃತಪಟ್ಟ ಕ್ಯಾಪ್ಟನ್ ಅರ್ಜುನ ಆನೆ ಸಮಾಧಿ ಬಳಿ ಕಾಡಾನೆಗಳು ದಾಂಧಲೆ ಮಾಡಿವೆ. ಸಮಾಧಿ ಸುತ್ತ ಹಾಕಿದ್ದ ತಂತಿ ಬೇಲಿಯನ್ನು ನಾಶ ಮಾಡಿ ಕಾಡಾನೆಗಳು ಸಮಾಧಿ ಮೇಲೆಲ್ಲ ಓಡಾಡಿವೆ ಎಂದು ವರದಿಯಾಗಿದೆ. ಅರ್ಜುನ ಮೃತಪಟ್ಟ ಸ್ಥಳದಲ್ಲಿಯೇ ತಾತ್ಕಾಲಿಕವಾಗಿ ಸಮಾಧಿ ಮಾಡಿ ಸುತ್ತ ತಂತಿ ಬೇಲಿ ಹಾಕಲಾಗಿತ್ತು. ರಾತ್ರಿ ಕಾಡಾನೆಗಳ ಹಿಂಡು ತಂತಿ ಬೇಲಿಯನ್ನು ನೆಲಸಮಗೊಳಿಸಿದೆ. ಚಿತ್ರದುರ್ಗದ ಮುರುಘಾಮಠದಲ್ಲಿ ನಿರ್ಮಾಣ ಮಾಡುತ್ತಿರುವ ಕಂಚಿನ ಬಸವ ಪುತ್ಥಳಿ ನಿರ್ಮಾಣದ ಅನುದಾನದಲ್ಲಿ ಯಾವುದೇ ದುರುಪಯೋಗ ಇಲ್ಲ ಎಂದು ಮಠದ ಉಸ್ತುವಾರಿಗಳಾದ ಬಸವಪ್ರಭು ಶ್ರೀಗಳು ಸ್ಪಷ್ಟನೆ ನೀಡಿದ್ದಾರೆ. ಮಾಜಿ ಸಚಿವ ಎಚ್ ಏಕಾಂತಯ್ಯ ನೀಡಿರುವ ದೂರು ಸತ್ಯಕ್ಕೆ ದೂರವಾಗಿದ್ದು, ಮುರುಘಾಮಠದಲ್ಲಿ ನಿರ್ಮಾಣವಾಗುತ್ತಿರುವ ಮುನ್ನೂರ ಇಪ್ಪತ್ತು ಅಡಿ ಬಸವ ಪುತ್ಥಳಿ ಈಗಾಗಲೇ ಇಪ್ಪತ್ತೈದು ಕೋಟಿ ಹಣ ಖರ್ಚಾಗಿದ್ದು, ಇನ್ನು ಹತ್ತು ಕೋಟಿ ಬ್ಯಾಂಕ್ನಲ್ಲಿದೆ ಎಂದು ಸ್ಪಷ್ಟನೆ ನೀಡಿದ್ದು, ಕಾನೂನಿನ ಹೋರಾಟ ಮುಂದುವರಿಸುವುದಾಗಿ ಬಸವಶ್ರೀಗಳು ತಿಳಿಸಿದ್ದಾರೆ.